ಅರೆ ಅರೆ ತಮ್ಮ, ಓಂ ಶಾಂತಿ. ನಾವು ಯಾವುದೇ ಪತಿತ ದೇಹಧಾರಿಗಳೊಂದಿಗೆ ಪ್ರೀತಿಯನ್ನ ಇಡಬಾರ್ದು, ಏಕೆಂದರೆ ನೀವು ಪಾವನ ಪ್ರಪಂಚದಲ್ಲಿ ಹೋಗುತ್ತಿದ್ದೀರಿ. ಒಬ್ಬ ತಂದೆಯೊಂದಿಗೆ ಪ್ರೀತಿ ಮಾಡಬೇಕಾಗಿದೆ ಅಂತ ಬಾಬಾವರು ತಿಳಿಸ್ತಾರೆ ತಮ್ಮ. ನಾನು ನನ್ನಿಂದ ನನ್ನದೇ, ನಾನು ಇಲ್ಲದೆ ಏನೂ ನಡೆಯದು ಎಂಬ ಭಾವನೆ ನಿಮ್ಮಲ್ಲಿ ಬಂದಿದ್ದರೆ ಈ ಕೂಡಲೇ ಬಿಟ್ಟು ಬಿಡಿ. ಏಕೆಂದರೆ ನೀವು ಬರುವ ಮುಂಚೆಯೂ ಜಗತ್ತು ನಡೆಯುತ್ತಿತ್ತು, ನೀವು ಹೋದ ನಂತರವೂ ಜಗತ್ತು ನಡೆಯುತ್ತದೆ. ಹೇಗೆ ಸತ್ಯಯುಗದಲ್ಲಿ ದೇವತೆಗಳು ಖುಷಿಯಿಂದ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತಾರೆಯೋ ಹಾಗೆಯೇ ಈ ಹಳೆಯ ಶರೀರವನ್ನು ಸಹ ಖುಷಿಯಿಂದ ಬಿಡಬೇಕಾಗಿದೆ. ಇದರೊಂದಿಗೆ ಬೇಸರವಾಗಬಾರದು, ಏಕೆಂದರೆ ಇದು ಬಹಳ ಅಮೂಲ್ಯವಾದ ಶರೀರವಾಗಿದೆ. ಈ ಶರೀರದಿಂದಲೇ ಆತ್ಮಕ್ಕೆ ತಂದೆಯಿಂದ ಲಾಟರಿ ಸಿಗುತ್ತದೆ. ಎಲ್ಲಿಯವರೆಗೆ ನಾವು ಪವಿತ್ರರಾಗುವುದಿಲ್ಲವೋ ಅಲ್ಲಿಯವರೆಗೆ ಮನೆಗೆ ಹೋಗಲು ಸಾಧ್ಯವಿಲ್ಲ. ತಂದೆಯನ್ನು ನೆನಪು ಮಾಡುತ್ತಿದ್ದಾಗಲೇ ಆ ಯೋಗ ಬಲದಿಂದ ಪಾಪಗಳ ಹೊರೆಯು ಇಳಿಯುತ್ತದೆ. ಇಲ್ಲದಿದ್ದರೆ ಬಹಳಷ್ಟು ಶಿಕ್ಷೆಯನ್ನು ಅನುಭವಿಸಬೇಕಾಗುವುದು. ಆದ್ದರಿಂದ ಪವಿತ್ರರಂತೂ ಅವಶ್ಯವಾಗಿ ಆಗಬೇಕು. ಲೌಕಿಕ ಸಂಬಂಧದಲ್ಲಿಯೂ ಮಕ್ಕಳು ಯಾರಾದರೂ ಕೊಳಕು ಪತಿತ ಕೆಲಸ ಮಾಡುತ್ತಾರೆಂದರೆ ತಂದೆಯು ಕೋಪದಲ್ಲಿ ಬಂದು ಕೋಲಿನಿಂದಲೂ ಒಡೆದು ಬಿಡುತ್ತಾರೆ. ಏಕೆಂದರೆ ಕಾನೂನಿಗೆ ವಿರುದ್ಧ ಪತಿತರಾಗುತ್ತಾರೆ. ಯಾರ ಜೊತೆಯಾದರೂ ಕಾನೂನು ಬಾಹಿರವಾದ ಪ್ರೀತಿಯನ್ನಿಟ್ಟುಕೊಳ್ಳುತ್ತಾರೆಂದರೂ ಸಹ ಅದು ತಂದೆ ತಾಯಿಗೆ ಇಷ್ಟವಾಗುವುದಿಲ್ಲ. ಇಲ್ಲಿ ನಾವು ಮಕ್ಕಳು ಬಾಬಾವರ ಶ್ರೀಮತದಂತೆ ಇರಬೇಕು. ಕಾಲಚಕ್ರದ ಮುಂದೆ ಎಲ್ಲರೂ ಒಂದೇ. ನೋಯಿಸಿದವರಾಗಲಿ, ಪ್ರೀತಿಸಿದವರಾಗಲಿ, ಬೈದವರಾಗಲಿ, ಬೈಸಿಕೊಂಡವರಾಗಲಿ, ತೆಗೆಳೆದವರಾಗಲಿ, ಹೊಗಳಿದವರಾಗಲಿ, ಮೇಲಿದ್ದವರು ಕೆಳಗಿಳಿಯಲೇಬೇಕು ಅಂತ ಬಾಬಾ ತಿಳಿಸ್ತಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ನೀವು ತಮ್ಮ ಈ ಹಳೆ ಶರೀರದೊಂದಿಗೆ ಸ್ವಲ್ಪವೂ ಬೇಸರವಾಗಬಾರ್ದು. ಯಾಕೆಂದ್ರೆ ಈ ಶರೀರ ಬಹಳ ಬಹಳ ಅಮೂಲ್ಯವಾಗಿದೆ. ಆತ್ಮವು ಈ ಶರೀರದಲ್ಲಿ ಕುಳಿತು ತಂದೆಯನ್ನ ನೆನಪು ಮಾಡಿ ಬಹಳ ದೊಡ್ಡ ಲಾಟರಿಯನ್ನು ತೆಗೆದುಕೊಳ್ಳುತ್ತೆ. ತಂದೆ ನೆನಪಿನಲ್ಲಿದ್ದಾಗ ಔಷಧಿಯ ಖುಷಿಯ ಔಷಧಿಯು ಸಿಗುತ್ತಾ ಇರುತ್ತೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ಈಗ ದೂರ ದೇಶದ ನಿವಾಸಿಗಳು ಮತ್ತು ದೂರ ದೇಶದ ಪ್ರಯಾಣಿಕರಾಗಿದ್ದೀರಿ. ತಾವು ಆತ್ಮಗಳಾಗಿದ್ದೀರಿ ಮತ್ತೆ ಈಗ ಬಹಳ ದೂರ ದೇಶಕ್ಕೆ ಹೋಗುವ ಪುರುಷಾರ್ಥ ಮಾಡುತ್ತಿದ್ದೇವೆ. ನಾವು ಆತ್ಮಗಳು ದೂರ ದೇಶದ ನಿವಾಸಿಯಾಗಿದ್ದೇವೆ ಮತ್ತು ದೂರ ದೇಶದಲ್ಲಿರುವ ತಂದೆಯನ್ನ ಸಹ ಬಂದು ನಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ ಎಂದು ಕರೆಯುತ್ತೀರಿ. ಈಗ ದೂರ ದೇಶದ ನಿವಾಸಿ ತಂದೆಯೇ ನೀವು ಮಕ್ಕಳನ್ನ ಅಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದ್ದಾರೆ ಅಣ್ಣ.
ತಂದೆಯೂ ಸಹ ಬ್ರಹ್ಮರವರಲ್ಲಿ ಅನಾಯಾಸವಾಗಿಯೇ ಬರುತ್ತಾರೆ. ಆದ್ದರಿಂದ ಆ ಪ್ರಭಾವ ಬೀರುತ್ತದೆ. ಅವರೂ ಸಹ ಹೊಸ ಆತ್ಮವು ಬಂದಾಗ ಹಳಬರ ಮೇಲೆ ಪ್ರಭಾವವಾಗುತ್ತದೆ. ರೆಂಬೆ ಕೊಂಬೆಗಳು ಬಂದಾಗ ಅವರ ಮಹಿಮೆಯಾಗುತ್ತದೆ. ಇವರೇಕೆ ಇಷ್ಟು ಪ್ರಸಿದ್ಧವಾಗಿದ್ದಾರೆಂಬುದು ಯಾರಿಗೂ ತಿಳಿಯುವುದಿಲ್ಲ. ಹೊಸ ಆತ್ಮವಾಗಿರುವ ಕಾರಣ ಆ ವರ್ಗದಲ್ಲಿ ಆಕರ್ಷಣೆ ಇರುತ್ತದೆ. ಈಗಂತೂ ನೋಡಿ ಎಷ್ಟೊಂದು ಮಂದಿ ಸುಳ್ಳು ಭಗವಂತರಾಗಿದ್ದಾರೆ. ಆದ್ದರಿಂದಲೇ ಸತ್ಯದ ದೋಣಿಯು ಅಲುಗಾಡುತ್ತದೆ, ಮೇಲೆ ಕೆಳಗಡೆ ಆಗುತ್ತದೆ, ಆದರೆ ಮುಳುಗುವುದಿಲ್ಲ. ಬಹಳಷ್ಟು ಬಿರುಗಾಳಿಗಳು ಮುಂತಾದುವುದರ ಮಾತಿಲ್ಲ. ಆದರೆ ಅಬಲೆಯರ ಮೇಲೆ ಬಹಳಷ್ಟು ಅತ್ಯಾಚಾರವಾಗುತ್ತದೆ. ಆದರೂ ಸಹ ಸ್ಥಾಪನೆಯಂತೂ ಆಗಲೇಬೇಕಾಗಿದೆ. ಏ ಆತ್ಮಗಳೇ, ನೀವು ಎಷ್ಟೊಂದು ಕಾಡಿನ ಮುಳ್ಳಾಗಿ ಬಿಟ್ಟಿದ್ದೀರಿ. ಅನ್ಯರಿಗೆ ಮುಳ್ಳನ್ನು ಚುಚ್ಚುತ್ತೀರೆಂದರೆ ನಿಮಗೂ ಮುಳ್ಳು ತಗುಲುತ್ತದೆ. ಪ್ರತಿಯೊಂದು ಮಾತಿನ ಪ್ರತ್ಯುತ್ತರವೂ ಸಿಗುತ್ತದೆ. ಸತ್ಯಯುಗದಲ್ಲಿ ದುಃಖದ ಚೀಚಿ ಮಾತುಗಳು ಯಾವುದೂ ಸಹ ಇರೋದಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ ನಿಮಗೆ ಪದಮ ಪದಮ ಭಾಗ್ಯಶಾಲಿಗಳೆಂದು ಹೇಳ್ತಾರೆ. ನಿಮ್ಮ ಪಾದದಲ್ಲಿ ಪದಮಗಳು ಮುದ್ರೆಯು ಬೀಳುತ್ತೆ. ಶಿವ ತಂದೆಗೂ ಪದಮದಷ್ಟು ಆಗಲು ಪಾದಗಳೇ ಇಲ್ಲ. ಅವರಂತೂ ನಿಮ್ಮನ್ನು ಪದಮ ಪದಂಪತಿ ಭಾಗ್ಯಶಾಲಿಗಳನ್ನಾಗಿ ಮಾಡ್ತಾರೆ. ನಾನು ನಿಮ್ಮನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ ಎಂದು ತಂದೆ ತಿಳಿಸ್ತಾರೆ. ಇವೆಲ್ಲ ಮಾತುಗಳು ಬಹಳ ಚೆನ್ನಾಗಿ ಅರಿತುಕೊಳ್ಳುವಂತಹದ್ದಾಗಿದೆ. ಮನುಷ್ಯರು ಸ್ವರ್ಗವಿರುತ್ತೆ ಎಂಬುದನ್ನು ತಿಳಿಯುತ್ತಾರೆ, ಆದರೆ ಯಾವಾಗ ಇತ್ತು ಮತ್ತೆ ಹೇಗೆ ಸ್ಥಾಪನೆಯಾಗುವುದು ಎಂಬುದನ್ನ ತಿಳಿದುಕೊಂಡಿಲ್ಲ. ನೀವು ಮಕ್ಕಳು ಈಗ ಬೆಳಕಿನಲ್ಲಿ ಬಂದಿದ್ದೀರಿ, ಅವರೆಲ್ಲರೂ ಅಂಧಕಾರದಲ್ಲಿದ್ದಾರೆ. ಈಗ ಈ ಲಕ್ಷ್ಮೀನಾರಾಯಣರು ಹೇಗೆ ವಿಶ್ವದ ಮಾಲೀಕರಾದರು ಎಂಬುದನ್ನ ಯಾರು ತಿಳಿದುಕೊಂಡಿಲ್ಲ. ಇದು ಐದು ಸಾವಿರ ವರ್ಷಗಳ ಮಾತಾಗಿದೆ. ತಂದೆ ಕುಳಿತು ತಿಳಿಸ್ತಾರೆ, ಹೇಗೆ ನೀವು ಪಾತ್ರವನ್ನು ಅಭಿನಯಿಸಲು ಬಂದಿದ್ದೀರೋ ಹಾಗೆಯೇ ನಾನು ಬರುತ್ತೇನೆ. ಹೇ ತಂದೆಯೇ, ಬಂದು ನಾವು ಪತಿತರನ್ನ ಪಾವನ ಮಾಡಿ ಎಂದು ನೀವು ನಿಮಂತ್ರಣ ಕೊಟ್ಟು ಕರೆಯುತ್ತೀರಿ, ಮತ್ತಾರಿಗೂ ಈ ರೀತಿ ಕರೆಯುವುದಿಲ್ಲ. ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ಸದಾ ಜ್ಞಾನ ರತ್ನಗಳನ್ನ ಆರಿಸುವಂತಹ ಹಂಸಗಳಾಗಬೇಕು, ಮುತ್ತುಗಳನ್ನೇ ಆರಿಸ್ಕೊಳ್ಬೇಕು, ಕೊಳಕನ್ನ ಬಿಟ್ಟು ಬಿಡಬೇಕು. ಪ್ರತಿಯೊಂದು ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆ ಜಮಾ ಮಾಡಿಕೊಂಡು ಪದಮ ಪದಮ ಭಾಗ್ಯಶಾಲಿಗಳಾಗಬೇಕು. ಶ್ರೇಷ್ಠ ಪದವಿಯನ್ನ ಪಡೆಯಲು ಶಿಕ್ಷಕರಾಗಿ ಅನೇಕರ ಸೇವೆ ಮಾಡಬೇಕು. ಕಮಲ ಪುಷ್ಪ ಸಮಾನ ಪವಿತ್ರರಾಗಿ ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಬೇಕು. ಮುಳ್ಳುಗಳನ್ನ ಹೂಗಳನ್ನಾಗಿ ಮಾಡಬೇಕಾಗಿದೆ ಅಣ್ಣ.
ವರದಾನದಲ್ಲಿ ತಮ್ಮ ನಿನ್ನದು ನನ್ನದು ಎನ್ನುವ ಅಲ್ಚಲ್ಲನ್ನು ಸಮಾಪ್ತಿ ಮಾಡಿ ದಯಾ ಭಾವನೆಯನ್ನು ಇಮರ್ಜ್ ಮಾಡುವಂತಹ ದಯಾ ಸ್ವರೂಪ ಭವ. ಸಮಯ ಪ್ರತಿ ಸಮಯ ಎಷ್ಟೋ ಆತ್ಮಗಳು ದುಃಖದ ಅಲೆಯಲ್ಲಿ ಬರುತ್ತವೆ. ಪ್ರಕೃತಿಯ ಸ್ವಲ್ಪವೇ ಅಲ್ಚಲ್ಲಾದಾಗ ಆಪತ್ತು ಬರುತ್ತದೆ ಎಂದಾಗ ಅನೇಕ ಆತ್ಮಗಳು ಚಡಪಡಿಸುತ್ತವೆ, ದಯೆ ಕರುಣೆಯನ್ನು ಬೇಡುತ್ತವೆ. ಆದ್ದರಿಂದ ಇಂತಹ ಆತ್ಮಗಳ ಕೂಗನ್ನು ಕೇಳಿ ದಯೆಯ ಭಾವನೆಯನ್ನು ಇಮರ್ಜ್ ಮಾಡಿಕೊಳ್ಳಿ. ಪೂಜ್ಯ ಸ್ವರೂಪ ದಯಾ ಸ್ವರೂಪವನ್ನು ಧಾರಣೆ ಮಾಡಿಕೊಳ್ಳಿ. ಸ್ವಯಂವನ್ನು ಸಂಪನ್ನವನ್ನಾಗಿ ಮಾಡಿಕೊಳ್ಳಿ. ಆಗ ಈ ದುಃಖದ ಪ್ರಪಂಚ ಸಮಾಪ್ತಿಯಾಗಲಿದೆ. ಈಗ ಪರಿವರ್ತನೆಯ ಶುಭ ಭಾವನೆಯ ಅಲೆ ತೀವ್ರಗತಿಯಿಂದ ಹರಡಿ. ಆಗ ನನ್ನದು ನಿನ್ನದು ಎನ್ನುವ ಅಲ್ಚಲ್ ಸಮಾಪ್ತಿಯಾಗಿ ಬಿಡುವುದು. ವ್ಯರ್ಥ ಸಂಕಲ್ಪಗಳ ಸುತ್ತಿಗೆಯಿಂದ ಸಮಸ್ಯಾರೂಪಿ ಬಂಡೆಯನ್ನು ಒಡೆಯುವ ಬದಲು ಐಜಂಪ್ ಹಾಕಿ ಸಮಸ್ಯಾರೂಪಿ ಬೆಟ್ಟವನ್ನು ಪಾರು ಮಾಡುವಂತವರಾಗಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.